ನಮಸ್ಕಾರ, Udaya News Karnataka ಕ್ಕೆ ಸ್ವಾಗತ. ನಾಡಿನ ಪವಿತ್ರ ನದಿಗಳಾದ ತುಂಗಾ ಮತ್ತು ಭದ್ರಾ ನದಿ ಬೇರೆ ಬೇರೆಯಾಗಿ ಹರಿದು ಕೂಡಲೆಯಲ್ಲಿ ಸಂಗಮಿಸುತ್ತಾರೆ. ಅನಂತರ ಒಟ್ಟಿಗೆ ಸೇರಿ ನಾಡಿನ ಹಲವಾರು ದೇವಾಲಯಗಳನ್ನು ಸ್ಪರ್ಶಿಸುತ್ತಾರೆ. ಈ ನದಿಗಳು ಸಾಗುವ ಕುರಿತು ನಮ್ಮ ಪ್ರತಿನಿಧಿ ವಿಘ್ನೇಶ್ವರ ಹೆಗಡೆ ಅವರಿಂದ ವಿಶೇಷ ವರದಿ. ಪಶ್ಚಿಮ ಘಟ್ಟ ಪ್ರದೇಶದ ಕುದುರೆಮುಖ ವರಾಹ ಪರ್ವತ ಶ್ರೇಣಿಗಳಲ್ಲಿ ಉಗಮವಾಗುವ ತುಂಗಾ ಮತ್ತು ಭದ್ರಾ ನದಿಗಳು ಹರಿಯುವುದು ಬೇರೆ ಬೇರೆಯಾಗಿ. ತುಂಗಾ ನದಿಯು ಮೊದಲು ಶೃಂಗೇರಿಯಲ್ಲಿ ತಾಯಿ ಶಾರದೆಯ ಪಾದಕಮಲಗಳನ್ನು ತೊಳೆದು ನಮಸ್ಕರಿಸಿ, ಜಗದ್ಗುರುಗಳ ಪಾದಗಳನ್ನು ತೊಳೆದು ಪಾವನಳಾಗಿ ಹರಿಹರಪುರದ ಮುಖಾಂತರ ಸಾಗಿ ತೀರ್ಥಹಳ್ಳಿಯಲ್ಲಿ ಶ್ರೀ ರಾಮೇಶ್ವರ ದೇವರ ಪಾದಗಳನ್ನು ಸ್ಪರ್ಶಿಸಿ ಧನ್ಯಳಾಗುತ್ತಾಳೆ. ರಾಷ್ಟ್ರಕವಿ ಕುವೆಂಪುರವರಿಗೆ ಕಾವ್ಯ ಸ್ಫೂರ್ತಿಯಾಗಿ ಬೆಜ್ಜವಳ್ಳಿಯಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯವನ್ನು ತನ್ನ ತಟದಲ್ಲಿ ಹೊಂದಿ, ಮಂಡಗದ್ದೆಯಲ್ಲಿ ಬೇರೆ ಬೇರೆ ದೇಶಗಳಿಂದ ವಲಸೆ ಬರುವ ಪಕ್ಷಿಗಳಿಗೆ ಪಕ್ಷಿಧಾಮವಾಗಿ, ಗಾಜನೂರಿನಲ್ಲಿ ಅಣೆಕಟ್ಟಿನಾಗಿ ತಡೆ ಹಿಡಿಯಲ್ಪಟ್ಟು ಶಿವಮೊಗ್ಗ ನಗರಕ್ಕೆ ಕುಡಿಯುವ ನೀರು ಮತ್ತು ಹಲವಾರು ನೀರಾವರಿ ಯೋಜನೆಗಳಿಗೆ ತಾಯಿಯಾಗಿ ತುಂಗಾಪಾನ, ಗಂಗಾ ಸ್ನಾನ ಮಾತನ್ನು ನೆನಪಿಸುತ್ತಾಳೆ. ಇಲ್ಲಿಂದ ಮುಂದೆ ಸಾಗಿ ಕೂಡಲಿಗೆ ಬರುವ ವೇಳೆಗೆ ಸುಮಾರು 147 ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತಾಳೆ. ಇನ್ನೊಂದು ಕಡೆಯಿಂದ ಹರಿದು ಬರುವ ಭದ್ರಾ ನದಿ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಿಗೆ ನಮಸ್ಕರಿಸಿ, ಕಳಸದಲ್ಲಿ ಕಳಸೇಶ್ವರನಿಗೆ ಅಭಿಷೇಕ ಮಾಡಿ, ಹೆಬ್ಬೆ ಖಾಂಡ್ಯ ನರಸಿಂಹರಾಜಪುರದ ಮುಖಾಂತರ ಹರಿದು ಲಕ್ಕವಳ್ಳಿಯಲ್ಲಿ ಕಟ್ಟಿದ ಅಣೆಕಟ್ಟಿನಿಂದಾಗಿ ತಡೆ ಹಿಡಿಯಲ್ಪಟ್ಟು ಅಲ್ಲಿಂದ ಮುಂದೆ ಹರಿದು ಸೋಮಪುರದ ಶ್ರೀ ಸೋಮೇಶ್ವರ ದೇವರಿಗೆ ಅಭಿಷೇಕ ಮಾಡಿ ಭದ್ರಾವತಿ ಪಟ್ಟಣದ ಮುಖಾಂತರ ಹರಿದು ತನ್ನ ಅಕ್ಕ ತುಂಗೆಯನ್ನ ಕೂಡಲಿಯಲ್ಲಿ ಸಂಧಿಸುತ್ತಾಳೆ. ಇಲ್ಲಿರುವ ಸಂಗಮೇಶ್ವರ ದೇವರಿಗೆ ಪುಣ್ಯ ಸ್ನಾನ ಮಾಡಿಸಿ ಇಲ್ಲಿಂದ ಮುಂದೆ ಇಬ್ಬರು ಒಂದಾಗಿ ತುಂಗಾಭದ್ರಾ ನದಿಯಾಗಿ ಹರಿಯುತ್ತಾರೆ. ತಾವಿಬ್ಬರು ಸಂಗಮವಾದ ಈ ಸ್ಥಳದಲ್ಲಿ ಆದಿಗುರು ಶ್ರೀ ಶಂಕರಾಚಾರ್ಯರು ಕಾಶ್ಮೀರದಿಂದ ಕರೆದುಕೊಂಡು ಬಂದ ಶ್ರೀ ಶಾರದಾ ದೇವಿಯನ್ನ ಶಿಲೆಯ ರೂಪದಲ್ಲಿ ಶೃಂಗೇರಿಗೂ ಮೊದಲೇ ಮೂಲ ಶಾರದೆಯಾಗಿ ನೆಲೆ ನಿಲ್ಲುವಂತೆ ಮಾಡಿದ ಪುಣ್ಯಕ್ಷೇತ್ರ ಇದು. ಅಷ್ಟೇ ಅಲ್ಲದೆ ಹೊಯ್ಸಳರ ಕಾಲದ ಶಿಲಾದೇಗುಲ ಶ್ರೀ ರಾಮೇಶ್ವರ ದೇವಾಲಯ ಇಲ್ಲಿದೆ.
ಈ ಬಗ್ಗೆ ಮಾಚನಹಳ್ಳಿ ಗ್ಯಾಲಿಘರ್ ಕಂಪನಿ ಉದ್ಯೋಗಿಗಳಾದ ಹೊಳೆಹೊನ್ನೂರಿನ ರಂಜಿತ್, ಭದ್ರಾವತಿಯ ಕಾರ್ತಿಕ್ ಮತ್ತು ಡಣಾಯಕಪುರದ ರಮೇಶ್ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದು ಹೀಗೆ.
ಭದ್ರಾವತಿಯಿಂದ ಬಂದಿರೋದು. ಅದೇ ಗ್ಯಾಲೆಗರ್ ಕಂಪ್ನಿಯಲ್ಲಿ ನಾವು ವರ್ಕ್ ಮಾಡ್ತೇವೆ. ನಾವು ನಮ್ಮ ಸ್ನೇಹಿತರು ಹೀಗೆ ರಜೆ ಇದ್ದದ್ರಿಂದ ಕೂಡ್ಲಿಗೆ ಹೋಗಿ ಬರೋಣ, ಸಂಗಮ ಸ್ಥಾನ ಒಂದು ದೇವರ ದರ್ಶನ ಮಾಡಿ ಬಂದಂಗೆ ಆಗತ್ತೆ ಅಂತ ಹೇಳಿ ಬಂದಿದ್ದೀವಿ.
ಹೇಗೆ ಅನ್ನಿಸ್ತಾ ಇದೆ?
ಅದ್ಭುತವಾಗಿದೆ, ಒಳ್ಳೆ ಜಾಗ, ಸಂಗಮ ಕ್ಷೇತ್ರ.
ಆವಾಗವಾಗ ಬರ್ತಾ ಇರ್ತೀರಾ?
ಬರ್ತಾ ಇರ್ತೀವಿ.
ಅಪರೂಪಕ್ಕೆ ರಜೆ ಸಿಕ್ಕಾಗ ಕೆಲವೊಂದ್ಸಲಿ ಬಂದು ಕಳೆದು
ಯುಗಾದಿಗೆ ಮತ್ತೆ ರಜಾ ದಿನಗಳಲ್ಲಿ ಬರ್ತಾ ಇರ್ತೇವೆ.
ಏನು ಇಲ್ಲಿ ವಿಶೇಷ ರಂಜಿತ್, ನೀವು ಇಲ್ಲೇ ಸ್ಥಳೀಯರಲ್ಲ?
ಹೌದು. ಯುಗಾದಿಯಲ್ಲಿ ಇಲ್ಲಿ ಸಂಗಮನಾಥನಿಗೆ ರಥೋತ್ಸವ ನಡೆಯುತ್ತೆ. ಆವಾಗ ಒಂದು ಸ್ವಲ್ಪ ವಿಶೇಷ. ಆಮೇಲೆ ಅಕ್ಷರಾಭ್ಯಾಸ ಮತ್ತು ಒಂದು ಅಷ್ಟು ನಡೀತಾ ಇರುತ್ತೆ ವಿಶೇಷ.
ಈಗ ನಾವು ಹಿಂಗೆ ಪ್ರವಾಸಕ್ಕೆ ಅಂತ ನೋಡೋಕ್ಕೆ ಅಂತ ಬರ್ತಾ ಇರ್ತೀವಿ. ಹಾಗಾಗಿ ನೋಡಲಿಕ್ಕೆ ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರನೂ ಅಂತ ಹೇಳ್ತಾರೆ ಇದು. ಆಮ್ಯಾಗೆ ಇಲ್ಲಿ ಬ್ರಹ್ಮ ಇವರು ಹರಿಹರೇಶ್ವರ, ಸಂಗಮೇಶ್ವರ ಪಾದ ಬಿಟ್ಟಿರೋದ್ರಿಂದ ಇಲ್ಲಿ ಜನ ಎಲ್ಲದಕ್ಕೂ ಬಂದು ಸ್ನಾನ ಗೀನ ಮಾಡಿ ಪೂಜೆ ಗೀಜೆ ಸಲ್ಲಿಸಿ ಹೋಗ್ತಾರೆ.
ತುಂಬ ಪುಣ್ಯ ಅಂತ ಹೇಳ್ತಾರಲ್ವಾ?
ಭಾಳ ಪುಣ್ಯಕ್ಷೇತ್ರ ಅಂತ ಹೇಳ್ತಾರೆ.
ನದಿಯ ಆದಡದಲ್ಲಿ ಸಂಗಮ ಸ್ಥಳಕ್ಕಿಂತ ಸ್ವಲ್ಪ ಮುಂದೆ ನದಿಯಲ್ಲಿ ಎರಡು ಶಿವಲಿಂಗಗಳನ್ನು ಕಾಣಬಹುದು. ಇಲ್ಲಿಂದ ಮುಂದೆ ಹಾವೇರಿ, ಹರಿಹರ, ದಾವಣಗೆರೆ, ಕೊಪ್ಪಳ, ಹೊಸಪೇಟೆ, ಹಂಪಿ, ಬಳ್ಳಾರಿ, ರಾಯಚೂರು, ಮಂತ್ರಾಲಯದಲ್ಲಿ ಪೂಜ್ಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾದಸ್ಪರ್ಶ ಮಾಡಿ ರಾಜ್ಯದಲ್ಲಿ ಸುಮಾರು 383 ಕಿಲೋಮೀಟರ್ ದೂರ ಹರಿದು ನೆರೆ ರಾಜ್ಯ ತೆಲಂಗಾಣದಲ್ಲಿ 130 ಕಿಲೋಮೀಟರ್ ಕ್ರಮಿಸಿ ಮೆಹಬೂಬ್ ನಗರ ಜಿಲ್ಲೆಯ ಸಂಗಮದಲ್ಲಿ ಕೃಷ್ಣಾ ನದಿಯೊಂದಿಗೆ ಸಂಗಮವಾಗಿ ಕೃಷ್ಣೆಯಾಗಿ ಮಾರ್ಪಟ್ಟು ಬೃಹತ್ ನದಿಯಾಗಿ ಹರಿದು ಆಂಧ್ರದ ಕರ್ನೂಲ್ ಸೇರುತ್ತಾಳೆ. ಇದು ನಮ್ಮ ತುಂಗಭದ್ರಾ ನದಿಯ ಇತಿಹಾಸ. ಇಲ್ಲಿಗೆ ಬರುವ ಭಕ್ತಾದಿಗಳು, ಪ್ರವಾಸಿಗರು ಬೇಕಾಬಿಟ್ಟಿ ತಮ್ಮ ಬಟ್ಟೆಗಳನ್ನ, ಕಸಕಡ್ಡಿಗಳನ್ನ ನದಿಯ ಕೆಲದಲ್ಲಿ ಎಸೆಯದೆ ಇಲ್ಲಿಯ ಪಾವಿತ್ರ್ಯತೆ ಕಂಡುಕೊಳ್ಳಬೇಕೆಂಬುದು ಪರಿಸರಾಸಕ್ತರ ಕಳಕಳಿಯ ವಿನಂತಿಯಾಗಿದೆ.